ನಾನ್ ಸಿಎಂ ಆಗಿದ್ದ ಹನ್ನೊಂದು ಸಾವಿರ ಕೆರೆಗಳು ವಿಲ್ ಬ್ಯಾಕ್ ಎಲ್ಲ ನಲವತ್ತೊಂದು ಸಾವಿರ ಕೆರೆಗಳು ಕರ್ನಾಟಕದಲ್ಲಿ ನಾವು ಸಾವಿರ ಅಡಿಗೆ ಏನೋ ನೀರು ಹೊರಟೋಗಿದೆ ಗ್ರೌಂಡ್ ವಾಟರ್ ವಿಲ್ ಬ್ರಿಂಗ್ ಬ್ಯಾಕ್ ಟು ನೂರ ಐವತ್ತರಿಂದ ಇನ್ನೂರ ಅಡಿ ತಗೊಂಡ್ ವಾಪಸ್ ತಗೊಂಡ್ಬರ್ತೀವಿ ಒಂದು ಚೂರು ಹ್ಯೂಮನ್ ವೇಸ್ಟ್ ಟಾಯ್ಲೆಟ್ ಕೆರೆಗಳಿಗೆ ಹೋಗಂಗಿಲ್ಲ ವಿಲ್ ವಿಲ್ ಇನ್ಸ್ಟಾಲ್ ಎಸ್ ಟಿ ಪಿಸ್ ಎಂಟೈರ್ ಕಸನ ರೀಸೈಕಲ್ ಮಾಡಿ ಅದನ್ನ ಎಲೆಕ್ಟ್ರಿಸಿಟಿ ಜನರೇಟ್ ಮಾಡಕ್ಕೆ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ವ್ಯವಸ್ಥೆ ಮಾಡ್ತೀವಿ ನಾವು ಕಸಗಳನ್ನ ತಗೊಂಡೋಗಿ ಬೇರೆ ಹಳ್ಳಿಗಳಲ್ಲಿ ಬಿಸಾಕಲ್ಲ ಇಫ್ ಐ ಬಿಕಮ್ ಎ ಸಿಎಂ ಭಾರತದಲ್ಲಿ ಮೀನ್ ಕರ್ನಾಟಕದಲ್ಲಿ ಐವತ್ತೆಂಟು ನ್ಯಾಷನಲ್ ಟೋಲ್ ಗೇಟ್ಸ್ ಇದೆ ವಿ ವಿಲ್ ರಿಮೂವ್ ನ್ಯಾಷನಲ್ ಟೋಲ್ ಗೇಟ್ಸ್ ವಿ ವಿಲ್ ಎನ್ಫೋರ್ಸ್ ಅವರ್ ಓನ್ ನಾವು ನಮ್ಮದೇ ಆದಂತಹ ಕಾನೂನುಗಳ ಎನ್ಫೋರ್ಸ್ಮೆಂಟ್ ಮಾಡ್ತೀವಿ ಅದನ್ನು ಫಾಲೋ ಮಾಡೋಕಾಗಿದ್ದೀರಾ ಖಂಡಿತವಾಗಿ ಅವರೆಲ್ಲ ವಿ ವಿಲ್ ಎನ್ಶೋರ್ ನ್ಯಾಷನಲ್ ಟೋಲ್ ಗೇಟ್ಸ್ ನ್ಯಾಷನಲ್ ಹೈವೇ ಟೋಲ್ ಗೇಟ್ಸ್ ಐವತ್ತೆಂಟು ಇದೆ ಟೋಲ್ ಗೇಟ್ಸ್ ವಿಲ್ ರಿ ಆಲ್ ಟೋಲ್ ಗೇಟ್ಸ್ ಜನರು ಯಾವುದೇ ಕಾರಣಕ್ಕೂ ಹಣ ಕೊಟ್ಟು ಏನೋ ಟೋಲ್ ಗೇಟ್ಗಳನ್ನ ಕಟ್ಟಿ ಹೋಗ್ಬಾರ್ದು ಯಾಕಂದ್ರೆ ಆಲ್ರೆಡಿ ನೀವು ಟ್ಯಾಕ್ಸ್ ಕಟ್ಟಿರ್ದ ನಿಮ್ಗೆ ಹತ್ರ ಯಾಕೆ ಎಡೋದಿಲ್ಲ ಲೂಟಿ ಮಾಡಿಸೋದು ಸರ್ಕಾರದ ಯಾವುದೇ ಸೇವೆಗಳು ಬೇಕು ಅಂದ್ರೆ ನೀವೇನು ಬರೋದಾಗಿಲ್ಲ ಐ ವಿಲ್ ಮೇಕ್ ಅ ಕಾನ್ಸೆಂಟರ್ ಟೂ ತೌಸಂಡ್ ಟ್ವೆಂಟಿ ಏಟ್ ಐ ಹ್ಯಾವ್ ಎ ಡ್ರೀಮ್ ನಿಮ್ಮ ನಿಮ್ ಯಾರ ಮುಖದಲ್ಲೂ ಆರು ಕೋಟಿ ಕನ್ನಡಿಗರ ಮುಖದಲ್ಲಿ ನಗುನೇ ಇಲ್ಲ ಎಲ್ಲ ನಗುನು ಎತ್ನಾಳ್ ರಾಜಕಾರಣಿಗಳಂತವರು ಇನ್ನೂರ ಇಪ್ಪತ್ನಾಲ್ಕು ಎ ಎಂಪಿಗಳು ರಾಜಕಾರಣಿಗಳು ಅವರ ಬಕೆಟ್ಗಳು ಅವರ ಸುತ್ತಮುತ್ತ ಅವರು ಬೇಲಿ ಹಾಕುವಂತವ್ರ ಮುಖದಲ್ಲೇ ಇದೆ ಐ ವಾಂಟ್ ಅಧಿಕಾರಿ ಭ್ರಷ್ಟ ಅಧಿಕಾರಿಗಳ ಮುಖದಲ್ಲಿದೆ ಅವರ ಕುಟುಂಬದ ಮುಖದಲ್ಲಿದೆ ಆ ನಗುವನ್ನು ಆರು ಕೋಟಿ ಕನ್ನಡಿಗರ ಮುಖದಲ್ಲಿ ನಾನು ತರಬೇಕು ಅಂತ ಇದ್ದೀನಿ ಇವತ್ತು ಇವತ್ತಿನ ಪರಿಸ್ಥಿತಿ ನಾನು ಒಬ್ಬ ಗ್ರಾಮ ಪಂಚಾಯತಿ ಮೆಂಬರು ಅಲ್ಲ ಎಂತದೂ ಅಲ್ಲ ಬಟ್ ಆದರೂ ಇಷ್ಟು ದೊಡ್ಡ ಬೆಟ್ಟದ ಆಸೆಯನ್ನ ತಲೆಯಲ್ಲಿ ಅದನ್ನು ವರ್ಕ್ ಮಾಡ್ತಾ ಇದೀನಿ ಐ ವಿಲ್ ಎನ್ಶೂರ್ ಝೀರೋ ಟಾಲರೆನ್ಸ್ ಫಾರ್ ಕರಪ್ಷನ್ ಐ ವಿಲ್ ಎನ್ಶೂರ್ ಝೀರೋ ಟಾಲರೆನ್ಸ್ ಫಾರ್ ಡ್ರಗ್ಸ್ ಐ ವಿಲ್ ಎನ್ಶೋರ್ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಎಜುಕೇಶನ್ ಗೌರ್ಮೆಂಟ್ ಶಾಲೆಗಳಲ್ಲಿ ಗೌರ್ಮೆಂಟ್ ಕಾಲೇಜುಗಳಲ್ಲಿ ಮಕ್ಕಳಿಗೆ ತರ ಮಾಡ್ತೀನಿ ವಿ ವಿಲ್ ವಿಲ್ ಬಿಲ್ಡ್ ಕಾಲೇಜಸ್ ಯೂನಿವರ್ಸಿಟೀಸ್ ವಿ ವಿಲ್ ಬಿಲ್ಡ್ ಪ್ರತಿ ಜಿಲ್ಲೆನಲ್ಲೂ ಪ್ರತಿ ಜಿಲ್ಲೆನಲ್ಲೂ ದೊಡ್ಡ ದೊಡ್ಡ ಆಸ್ಪತ್ರೆಗಳು ಅದು ನಿಮಗೆ ಬೇಕಾದಂತದ್ದು ಆಯುರ್ವೇದ ಹೋಮಿಯೋಪತಿ ಜೊತೆನಲ್ಲಿ ಇಂಗ್ಲೀಷ್ ಮೆಡಿಸಿನ್ಸ್ ಮೂರ್ ಮೂರು ಟೈಪ್ ಹಾಸ್ಪಿಟಲ್ ಓಪನ್ ಮಾಡಬೇಕು ಅಂತ ಇದೀವಿ ದಿಸ್ ಪ್ಲಾನ್ ವಾಟ್ ಐ ಹ್ಯಾವ್ ಫೈವ್ ಇಯರ್ಸ್ ಅಲ್ಲಿ ಇದನ್ನ ಮಾಡಬೇಕು ಅಂತ ಇದೀವಿ ಒಂದು ಸಾವಿರ ಕೆರೆಗಳನ್ನ ಉಳೆದಬೇಕು ಅಂತ ಇದ್ದೀವಿ ನಲವತ್ತು ಲಕ್ಷ ಪಂಪ್ಸೆಟ್ಗಳಿದೆಯಂತೆ ಅವರುಗಳಿಗೆ ಪಿ ಸೋಲಾರ್ ಪ್ಯಾನೆಲ್ಸ್ ಮತ್ತೆ ವಿಂಡು ಮಿಲ್ಗಳನ್ನು ನೈಂಟಿ ಪರ್ಸೆಂಟ್ ಸಬ್ಸಿಡಿ ತೊಂಬತ್ತು ಪರ್ಸೆಂಟ್ ಸರ್ಕಾರ ಕೊಡುತ್ತೆ ಹತ್ತು ಪರ್ಸೆಂಟ್ ರೈತರಿಗೆ ವಿಲ್ ರಿಮೂವ್ ವಿಲ್ ಎನ್ಶೂರ್ ಸಿಕ್ಕಿಂ ರೀತಿಯಲ್ಲಿ ಸಿಕ್ಕಿಂ ಇಸ್ ಅನ್ ಓನ್ಲಿ ಸ್ಟೇಟ್ ವಿತ್ ಆರ್ಗ್ಯಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಆಫ್ ಪ್ರಾಡಕ್ಟ್ಸ್ ಅಲ್ಲಿ ಆಸ್ಪತ್ರೆಗಳಿಲ್ಲ ಕಾಯಿಲೆಗಳಿಲ್ಲ ಜನ ತುಂಬಾ ಚೆನ್ನಾಗಿದ್ದಾರೆ ಸಿಕ್ಕಿಂ ಮಾಡೆಲ್ ಅನ್ನು ಕರ್ನಾಟಕದ ಫಾರ್ಮರ್ಸ್ಗೆ ಬೆಳೆ ಬೆಳಗ್ಗಲಿಕ್ಕೆ ವಿಲ್ ಎನ್ಶೂರ್ ಜಿ ಕೆ ವಿಕೆ ಅಂತ ಇನ್ಸ್ಟಿಟ್ಯೂಟ್ಗಳು ಫಾರ್ಮರ್ಸ್ ಗೆ ಪ್ರಿಕಾಷನಿ ಮೆಥಡ್ಸ್ ಅಲ್ಲಿ ಸೈಂಟಿಫಿಕಲ್ ಆಗಿ ಅವರಿಗೆ ಲಾಸ್ ಆಗ್ತೀರಾ ಟೊಮೊಟೊಗಳು ತಗೊಂಬಂದು ಕೋಲಾರದಿಂದ ಸುರಿತಾರೆ ವಿ ವಿಲ್ ಓಪನ್ ಅಪ್ ಕೋಲಾರದಲ್ಲಿ ವಿ ವಿಲ್ ಇನ್ವೆಸ್ಟ್ ಜನರೇಟ್ ಆರ್ಗ್ಯಾನಿಕ್ ಟೊಮೊಟಾ ಐ ಥಿಂಕ್ ಚಟ್ನಿ ಫ್ಯಾಕ್ಟರಿನ ಓಪನ್ ಮಾಡ್ತೀವಿ ಜನ ಸುರಿಯೋದ್ ಬದಲು ತಗೊಂಡೋಗ ಮಾರಾಟ ಮಾಡಲಿ ವಿಲ್ ಎನ್ಶೂರ್ ಮಿನಿಮಮ್ ಪ್ರೈಸ್ ಫಾರ್ ಎ ಫಾರ್ಮರ್ಸ್ ವಿ ವಿಲ್ ಎನ್ಶೂರ್ ಹಂಡ್ರೆಡ್ ಪರ್ಸೆಂಟ್ ಡೆಡಿಕೇಟೆಡ್ ನಮ್ಮ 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 ಮಣ್ಣಲ್ಲಿ ತಯಾರಾದ ನೀರು ಮತ್ತೆ ಬೆಳೆಯನ್ನ ಜನರಿಗೆ ಮಾಡಕ್ಕೋಸ್ಕರ ಏನ್ ಬೇಕೋ ಅದನ್ನ ಮಾಡ್ತೀವಿ ವಿ ವಿಲ್ ಸ್ಟಾಪ್ ಲ್ಯಾಂಡ್ ಅಕ್ವಜೇಷನ್ ಬೇಕಾ ಇವತ್ತಿನ ಮಾರುಕಟ್ಟೆ ಬೆಲೆನಲ್ಲಿ ಅವಶ್ಯಕತೆ ಇದ್ರೆ ಮಾತ್ರ ಕೆ ಡಿ ಬಿ ಅಂತ ಏನೋ ಕೆ ಡಿ ಬಿ ಅಂತ ಲ್ಯಾಂಡ್ ಅಕ್ವೈರ್ ಮಾಡ್ಕೊಳೋದು ಯಾರೋ ರೀನಾ ಅಂತ ಅವರಿಗೆ ಹತ್ರ ತೆರೆ ಕೊಡೋದು ಮಾಫಿಗಳ ನಡೆಸೋಕೋಸ್ಕರ ಅವಶ್ಯಕತೆ ಇದ್ರೆ ಮಾತ್ರ ಫ್ಯಾಕ್ಟರೈಸೇಷನ್ ಅದು ಜೆನ್ಯೂನ್ ಇದ್ರೆ ಮಾತ್ರ ಅದು ಅದರಲ್ಲೂ ಅಷ್ಟೇನೆ ಫಿಫ್ಟಿ ಪರ್ಸೆಂಟ್ ಸ್ಟೇಟ್ಸ್ ನಮ್ಮ ರೈತರಿಗೆ ಕೊಡಬೇಕಾಗುತ್ತೆ ಏರ್ಪೋರ್ಟ್ ಮಾಡ್ತೀರಾ ಅದರಲ್ಲಿ ಐವತ್ತು ಪರ್ಸೆಂಟ್ ಬರುವಂತ ಲಾಭನ ಲ್ಯಾಂಡ್ ಓನರ್ಸ್ ಕೊಡಿ ಮಾರ್ಕೆಟ್ ಪ್ರೈಸ್ ಕೊಟ್ಟು ವಿ ವಿಲ್ ಎನ್ಶೋರ್ ನಮ್ಮ ದೇಶದ ರೈತರು ನಮ್ಮ ರಾಜ್ಯದ ರೈತರು ಶ್ರೀಮಂತರಾಗಬೇಕು ಅವರು ಜೇಬಲ್ಲಿ ದೇಶ ರನ್ ಇನ್ ಬಿಎಂ ಡಬ್ಲ್ಯೂ ಸಾಮಾನ್ಯ ಜನ ಸಾಮಾನ್ಯ ಜನರ ಜೇಬಲ್ಲಿ ಅಕೌಂಟ್ ಅಲ್ಲಿ ಮುಖದಲ್ಲಿ ದುಡ್ಡಿರಬೇಕು ಆ ದುಡ್ಡಿದಾಗ ನನಗೂ ಬರ್ತದೆ ಮಕ್ಕಳ ಮಕ್ಕಳಿದ್ ತಕ್ಷಣ ಅಯ್ಯೋ ಎರಡು ಲಕ್ಷ ಮೂರು ಲಕ್ಷ ಫೀಸ್ ಕಟ್ಟಬೇಕು ನಾನು ಮಕ್ಕಳಿರೋದು ಬೇಡ ಅಂತಾರೆ ಮಕ್ಕಳು ನೀವೇರ್ರಿ ನಮ್ಮ ಸರ್ಕಾರ ಅವರಿಗೆ ಎಜುಕೇಶನ್ ಕೊಡುತ್ತೆ ಅವ್ರಿಗೆ ಆರೋಗ್ಯ ಕೊಡುತ್ತೆ ಅವ್ರ ಭವಿಷ್ಯ ನಿರ್ಮಾಣ ಮಾಡುತ್ತೆ ಬಿ ಫ್ರೀ ಟು ಲಿಬರೇಟ್ ಚಿಲ್ಡ್ರನ್ ವೆಲ್ಕಮ್ ಇಟ್ ತುಂಬ ಮಾಡಬೇಕು ಅಂತ ಇದೆ ಕಾಲ್ ಸೆಂಟರ್ ಯಾವ ರೀತಿ ಎಮರ್ಜೆನ್ಸಿ ಲಾಂಡ್ ಆರ್ಡರ್ ಪ್ರಾಬ್ಲಮ್ ಆದರೆ ನೀವು ಪೊಲೀಸ್ ಫೋನ್ ಮಾಡ್ತೀರಾ ನಿಮಗೆ ಬರ್ತ್ ಸರ್ಟಿಫಿಕೇಟ್ ಬೇಕಾ ಡೆತ್ ಸರ್ಟಿಫಿಕೇಟ್ ಬೇಕಾ ಡಿಎಲ್ ಬೇಕಾ ಏನೇ ಬೇಕಾರೋ ಒಂದು ಐನೂರು ಅಂಡರ್ ಸೆಕ್ರೆಟರಿನ ಅಪಾಯಿಂಟ್ ಮಾಡಿ ವಿಲ್ ವಿಲ್ ರನ್ ಎ ಗೌರ್ಮೆಂಟ್ ಕಾಲ್ ಸೆಂಟರ್ ಇಫ್ ಐ ಬಿಕಮ್ ಎ ಸಿಎಂ ಅಂಡ್ ಡೆಫಿನೆಟ್ಲಿ ಐ ಬಿಕಮ್ ಎ ಸಿಎಂ ಅಷ್ಟು ಕಾನ್ಫಿಡೆನ್ಸ್ ನನಗೆ ಯಾಕಂದ್ರೆ ಇವೆಲ್ಲ ನಾನು ವೋಟ್ ಮಾಡ್ತೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು ಪಾರ್ಟಿ ತನಕ ತಗೊಂಡ್ಬರ್ತೀನಿ ತಲೆ ಕೆಟ್ಟಿಸ್ಕೊಂಬಿ ಸಾಮಾನ್ಯ ಜನ ರೈತರಿಗೆ ಅಲ್ಲಿ ಓಡಾಡ್ತಾರಂಥ ಹೆಣ್ಮಕ್ಳು ಗಂಡು ಮಕ್ಕಳು ಆಯ್ತು ಸ್ವಲ್ಪ ಜೋರಾಗಿ ಮಾತಾಡೋದ ಎಲ್ಲರಿಗೂ ಒಂದು ಟಿಕೆಟ್ ಕೊಡೋಣ ಗೆದ್ಕೊಂಬನಿ ಕೈಲಾದಂತ ಸಹಾಯನೂ ಕೂಡ ನಾನು ಮಾಡಿಸ್ತೀನಿ ಫಂಡಿಂಗ್ ಕೂಡ ಮಾಡಿಸ್ತೀನಿ ಐ ವಾಂಟ್ ಗುಡ್ ಪೀಪಲ್ ಲೆಸ್ಟಿಮೇಟ್ ಪೀಪಲ್ ನಾನ್ ಕರಪ್ ಪೀಪಲ್ ಟು ಪಾರ್ಟಿಸಿಪೇಟ್ ಅಂಡ್ ಬಿಕಮ್ ಎ ಎಂಎಲ್ ಎಂಡ್ ಎಂ ಪಿ ದಟ್ಸ್ ಮೈ ಮಿಷನ್ ಅಲ್ರಿ ಕರ್ನಾಟಕದಲ್ಲಿರೋ ಜನರುಗಳಿಗೆ ಮುಖದಲ್ಲಿ ನಗು ತರಬೇಕು ಮಿಷನ್ ಸ್ಮೈಲ್ ಕರ್ನಾಟಕಕ್ಕೆ ತಪ್ಪಾ ಭ್ರಷ್ಟಾಚಾರ ಮುಕ್ತ ಸಮಾಜ ತಪ್ಪಾ ನಾರ್ಕೋಡಿಸ್ ಡ್ರಗ್ಸ್ ಮುಕ್ತ ಸಮಾಜ ತಪ್ಪಾ ನೀವು ಮಕ್ಕಳ ಎಷ್ಟನ್ನ ಎತ್ಕೊಳ್ಳಿ ಎಜುಕೇಶನ್ ಫ್ರೀ ಕೊಡ್ತೀವಿ ನಾವು ಮತ್ತೆ ಹೆಲ್ತ್ ಫ್ರೀ ಕೊಡ್ತೀವಿ ಯಾವ್ದು ಆಸ್ಪತ್ರೆಗೆ ಹೋದ್ರು ನಿಮಗೆ ಫ್ರೀ ಎತ್ಕೊಳ್ಳಿ ಮಕ್ಕಳನ್ನ ಏನ್ ತಪ್ಪೇನಿದೆ ಮಕ್ಕಳು ಮಾಡ್ಕೊಳಕ್ಕೂ ಟೆನ್ಷನ್ ತಗೋಬೇಕಾ ಮಾಡ್ಕೊಳ್ಳಿ ಏನ್ ತಪ್ಪೇನಿಲ್ಲ ದಿಸ್ ಇಸ್ ಮೈ ಮಿಷನ್ ಹಾಗಾಗಿ ಏನಾಗುತ್ತೆ ಯು ವಿಲ್ ಬಿ ದ ಡಿಸೈಡಿಂಗ್ ಫ್ಯಾಕ್ಟರ್ ನೀವು ಕಟ್ಟೋ ನೀವು ದುಡಿಯೋಂತ ಎಲ್ಲ ದುಡ್ಡನ್ನು ಸರ್ಕಾರಗಳು ಎರಡು ಸರ್ಕಾರಗಳು ಒಂದು ಅರವತ್ತ ಪರ್ಸೆಂಟ್ ಬರ್ತವೆ ಟ್ಯಾಕ್ಸ್ ರೂಪದಲ್ಲಿ ಉಳಿಯೋದು ಮೂವತ್ತು ಪರ್ಸೆಂಟ್ ಅದ್ರಲ್ಲಿ ಭವಿಷ್ಯ ಹೆಂಗ್ ಮಾಡಕ್ಕಾಗತ್ತೆ ಯಾವ ದುಡ್ಡು ರಾಜಕಾರಣಿಗಳ ಹತ್ರ ಇದೆ ಯಾವ ದುಡ್ಡು ಭ್ರಷ್ಟಾಧಿಕಾರಿಗಳ ಹತ್ರ ಇದೆ ಯಾವ ದುಡ್ಡು